ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Jayaprakash Hegde ಪ್ರಚಾರದ ಅಬ್ಬರ ಜೋರಾಗಿದೆ. ತೆರೆದ ವಾಹನದಲ್ಲಿ ರಸ್ತೆಯುದ್ದಕ್ಕೂ ಕಾರ್ಯಕರ್ತರಿಂದ ಮೆರವಣಿಗೆ ನಡೆದಿದೆ. ಉಡುಪಿ ಹಾಗೆ ಚಿಕ್ಕಮಗಳೂರು ಲೋಕಸಭಾ ಅಖಾಡ ರಂಗೇರ್ತಾ ಇದೆ. Jayaprakash Hegde ಪ್ರಚಾರ ಜೋರಾಗಿದೆ. ತೆರೆದ ವಾಹನದಲ್ಲಿ ರಸ್ತೆಯುದ್ದಕ್ಕೂ ಕಾರ್ಯಕರ್ತರು ಮೆರವಣಿಗೆ ನಡೆಸಿದರು. ನಮ್ಮ ಬಿಜೆಪಿ ನೋಡಿ, ಈಗ ಜಯಪ್ರಕಾಶ್ ನಾರಾಯಣ್ ಪರವಾಗಿ ಸಾಕಷ್ಟು ಕ್ಯಾಂಪೇನ್ ನಡೀತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಕೂಡ ಭಾಗಿಯಾಗ್ತಿದ್ದಾರೆ. Jayaprakash Hegde ನೋಡಿ ಬ್ರಹ್ಮಾವರ ಜನರು ಸಂಭ್ರಮ ಸಡಗರ ಪಟ್ಟಿದ್ದಾರೆ. ದೊಡ್ಡ ಮಟ್ಟದ ಜನಸ್ತೋಮ ನೋಡಿ ಭಾವುಕರಾಗಿದ್ದಾರೆ Jayaprakash Hegde. ಮಹಿಳೆಯರು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು, ಯುವಕರು ಕೂಡ ಭಾಗಿಯಾಗಿದ್ದರು. ನಮ್ಮ ಜೆ ಪಿ ಈ ಬಾರಿ ನಮ್ಮ ಎಂ ಪಿ. ಜೆ ಪಿ ಅಂದರೆ Jayaprakash Hegde. ನಮ್ಮ ಜೆ ಪಿ ಈ ಬಾರಿ ನಮ್ಮ ಎಂ ಪಿ ಅನ್ನುವಂಥ ನಾಮಫಲಕ ಹಿಡಿದು ಸ್ವಾಗತವನ್ನು ಕೋರಿದ್ದಾರೆ ಅದ್ಧೂರಿಯಾಗಿ. ಆಮೇಲೆ ಅಲ್ಲಿ ಬ್ರಹ್ಮಾವರ, ಅಲ್ಲಿ ಜನರ ಸಂಭ್ರಮ ಸಡಗರ ನೋಡಿ Jayaprakash Hegde ಒಂದು ಕ್ಷಣ ಭಾವುಕರಾಗ್ಬಿಟ್ರು.
ಗಟ್ಟಿಯಾಗಿ ಮಾತನಾಡುವ ಸುಪುತ್ರರು ಹೋಗ್ಬೇಕು. ಎರಡ್ ಸಾವಿರದ ನಾಲ್ಕರಲ್ಲಿ ಸೋನಿಯಾ ಗಾಂಧಿ ಲೋಕವತಿಗಳು, ಚರ್ಚಾಪಟುಗಳು, ವಿಚಾರವಂತರು, ಜನಾನುರಾಗಿಗಳು ಸಂಸದರಾಗಿ ಹೋಗ್ಬೇಕು. J P already tested weapon. ಇದು ನಮ್ಮದು ಫೈರ್ ಒಂದ್ಸಲ ರಾಕೆಟ್ ಹೋಗಾಗಿದೆ. ಹನ್ನೆರಡು ವರ್ಷ ಇದೆ, ಮತ್ತೊಂದು ಚುನಾವಣೆ, ಮತ್ತೊಂದು ಚುನಾವಣೆ, ಇದನ್ನೇ ಡೆಮಾಕ್ರಸಿ ಅಂತ ಕರೆಯೋದಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ಎರಡು ಕ್ಷೇತ್ರದಲ್ಲಿ ನಾನು ಹೇಳ್ತೀನಿ, ಆದ್ರೆ ಪ್ರಧಾನಿಗಳು
ತೆರೆದ ವಾಹನದಲ್ಲಿ ಭರ್ಜರಿ ಮೆರವಣಿಗೆ ನಡೆಸಿದ್ದಾರೆ ಅವರ ಅಭಿಮಾನಿಗಳು, ಕಾರ್ಯಕರ್ತರು. Jayaprakash Hegde ಅವರು ಭಾವುಕರಾಗ್ಬಿಟ್ರು. ಬ್ರಹ್ಮಾವರದ ಒಂದು ಸಮಾವೇಶ ನೋಡಿ ಜನರು ಜಮಾವಣೆಗೊಂಡಿದ್ದು ನೋಡಿ ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ಅದರಲ್ಲೂ ಮಹಿಳಾ ಮಣಿಗಳು ಜಾಸ್ತಿ ಇದ್ದರು. ತೇಜಸ್ವಿನಿ ಗೌಡ ಇತ್ತೀಚೆಗೆ ಏನು ಕಾಂಗ್ರೆಸ್ ಸೇರ್ಪಡೆಗೊಂಡ್ರು, ಅವರು ಕೂಡ ಹಾಡಿ ಹೊಗಳಿದ್ರು ಅವರ ಕಾರ್ಯವೈಖರಿಯನ್ನು. ಈಗಾಗಲೇ ಈ ಹಿಂದೆ ಒಂದು ಬಾರಿ ಸಂಸದರಾಗಿದ್ದರು Jayaprakash Hegde ಕಾಂಗ್ರೆಸ್ನಲ್ಲಿದ್ದಾಗ. ಬಟ್ ಈಗಲೂ ಕೂಡ ಬಹಳ ಹುಮ್ಮಸ್ಸಿನಲ್ಲಿ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಅದರ ಜೊತೆಗೆ ಜೆ ಪಿ ಈ ಬಾರಿ ನಮ್ಮ ಎಂ ಪಿ ಅನ್ನುವಂಥ ನಾಮಫಲಕಗಳು ಕೂಡ ಅಲ್ಲಿ ಗಮನವನ್ನು ಸೆಳೀತಾ ಇತ್ತು. ಸರಳ ಸಜ್ಜನಿಕೆಯ ರಾಜಕಾರಣಿ ಅಂತಲೇ ಗುರುತಿಸ್ಕೊಂಡಿದ್ದಾರೆ Jayaprakash Hegde ಅವರು. ಬಟ್ ಈ ಬಾರಿ ಅಲ್ಲಿನ ಲೋಕ ಅಖಾಡದಲ್ಲಿ ಬಿ ಜೆ ಪಿಯಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಎದುರಾಳಿಯಾಗಿದ್ದಾರೆ. ಬಟ್ ಈಗ ನಿರಂತರವಾಗಿ ಕ್ಷೇತ್ರದಾದ್ಯಂತ ಓಡಾಡಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ Jayaprakash Hegde.
ಸೋನಿಯಾ ಗಾಂಧಿ ಅವರು.